ಮಕ ತೊಳೆದ್ರ?
ತೊಳಿತೀನಿ. ಇಲ್ಲ ನಿಮ್ಮವ್ವ.
ಯಾಸದಕ್ಕ ಅವ್ರ ಮನೆ ಕೊಟ್ಟು ಬರ್ತೀನಿ ಅಂತ ಹೋಯ್ತು ಕಣ್ರಿ.
ಏನವ, ಏನು ನಿಮ್ಮವ್ವ ಕೊಟ್ಟಾಗ ಇಲ್ಲೇ ಕೂತ್ಬಿಟ್ಟದಲ್ಲ, ಏನು ಸಮಾಚಾರ?
ಹಂಗಂದ್ರೆ ಏನ್ರಿ?
ಏನೂ ಇಲ್ಲ ಕಣವ, ಬಂದು ವಾರದ ಮೇಲಾಯ್ತು. ಏನು ಸಮಾಚಾರ, ಇಲ್ಲೇ ಕೂತದಲ್ಲ, ಏನು ಹೋಗ್ದಾನೆ, ಏನು ಜಗಳವ ಏನು ಅಂತ?
ಅಯ್ಯೋ, ಯಾರು ಕೂಡ ಜಗಳಾಡೋದು? ಇರೋಳೊಬ್ರು ಸೊಸೆ ಕೂಡ ಜಗಳಾಡ್ಕೊಂಡು ನಿಂತ್ಕೊಂಡದ.
ಮತ್ತೆ ಇಲ್ಲೇ ಯಾಕಿದಾರು ವಾರದಿಂದನೂ?
ದೊಳೆ ಸರಿ ಬಿಡಿ, ನಿಮ್ದೊಳೆ ಇರ್ಲಿ ಬಿಡಿ, ಯಾಕೆ ಇರಂಗಿಲ್ವ ನಮ್ಮವ್ವ?
ಅಯ್ಯೋ ಅಯ್ಯೋ ಅಯ್ಯೋ, ಯಾಕಿರ್ಬೇಕು? ಯಾಕೆ ಅವ್ರಿಗೆ ಮನೆ ಇಲ್ವಾ, ಅವ್ರ ಸೊಸೆ ಇಲ್ವಾ?
ಏನ ಸರಿಯಾಗಂತ ಇದ್ದೀರಿ ಕಣ್ರಿ. ಈಗ ಅಂದ್ರಲ್ಲ ಇದು ಮಾತು ಅಂದ್ರೆ. ಯಾಕೆ ನಮ್ಮವ್ವ ಇದ್ರೇನು ಏನು ಉಣ್ಬಾರ್ದು ಉಣ್ಕೊಬಿಟ್ಟದ? ಏನು ಮಾಡ್ಬಾರ ಪೆಸಲ್ ಪೆಸಲ್ ಮಾಡಿಕ್ತಿದನು. ಅವತ್ತಿಂದ ನೋಡ್ತೇನೆ ಅವನಿ, 1 ಕೆಜಿ ಮೀನು ತಂದು ಕೊಡಿಲ್ಲ, 1 ಕೆಜಿ ಚಿಕನ್ ತಂದು ಕೊಡಿ ಅಂತ ತಂದು ಕೊಡ್ತೀರ ನೀವು. ಆಚೆಗೆ ಮುಂಚೆಗೆ ಬಾಡನ್ ಮಾಡ್ಕೆ ತೊಳೆದಂಗೆ ಅಡುಗೆ ಮಾಡಿಸ್ತಿದ್ದೆ, ಬಾಟ್ ತಂದು ಕೊಡ್ತಿದ್ದೆ, ಮಾಡು ಮಾಡು ಅಂದ್ಬಿಟ್ಟು ಜೀವ ತೆಗೆದು. ಯಾವ ಸೋಮವಾರಲು ಬಿಡ್ದಾನೆ, ಯಾವ ಸೋಮವಾರಲು ಬಿಡ್ದಂಗೆ ಬರ್ ಬಂದ್ರೆ ತಿಂತಿದೆ. ಈಗ ನಮ್ಮ ಅವ್ವ ಬಂದ್ಮೇಲೆ ಏನಾಗಿದೆ ನಿಮ್ಗೆ? ಕೇಡು ಕೇಡು ಬಂದಿದ್ದದ. ನಿಮ್ಮ ನಿಮ್ಮ ಬುದ್ಧಿಗಳನ್ನು ತೋರಿಸ್ಬಿಡ್ತೀರಲ್ಲ. ನಿಜವಾಗ್ಲೂ ನೀನು ಈ ಥರ ದುರ್ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ ನನಗೆ. ಯಾವ ಥರ ಕಲ್ತಿದ್ದಿ ನೋಡು. ಏ ನಮ್ಮ ಅವ್ವ ಒಬ್ಳೆ ಉಣ್ಕೊಬಿಡ್ತಿದ್ದ ತನ್ಕೋ. ನೆನ್ನೆ ದಿವಸನೇ ಹೆಂಗೆ ಅಂದೀವಿ, ನೀರು ತಗೊಬನ್ನಿ 1 ಕೆಜಿಯ ಮಾಡ್ಕೊಡೋದು ಅವತ್ತಿಂದನು ಬಂತವಿಂದನು ಮಾಡಿಲ್ಲ ಅಂತ. ಯಾ ಹಂಗ ಆಡ್ತಾ ಇದ್ದಿ ನೋಡು. ಚೆನ್ನಾಗಿ ಆಡೋದು ಕಲ್ತಿದ್ದೀರಿ ಬುದ್ಧಿ ಯಾಕಂದ್ರೆ ನೀವೇ. ಅಲ್ಲ ಮನ್ಸ ಇಷ್ಟೊಂದು ದುರ್ಬುದ್ಧಿ ಕಲಿಬೇಡ್ದು. ನಾನು ನೋಡ್ತೇನೆ ನೀ ನಮ್ಮ ಅವ್ವ ಬಂತವಿಂದನೇ ಹೆಂಗೆ ಆಡ್ತಾ ಇದ್ದೀರಿ ಅಂದ್ಬಿಟ್ಟು. ನಮ್ಮ ಅವ್ವ ಏನು ಮಾಡ್ಬೇಕಾಗಿತ್ತು? ಎಲ್ಲ ಕಾಲ ಕಳೀಲಿ ಬಿಡಿ, ಇಲ್ಲಾರು ಇರಲಿ ಅಲ್ಲಾರು ಇರಲಿ. ಓಹ್, ಎಲ್ಲಿದ್ರೇನು ಏನು ಉಣ್ಬಾರ್ದು ಉಣ್ಕೊತಿದ್ದ ನಿಮ್ಮ ಮನೇಲಿ? ಏನು ಪೆಸಲಾಗಿ ಮಾಡಿಕ್ತಿದ್ನ ನಮ್ಮ ಅವ್ವನಿಗೆ? ಎಲ್ಲ ಉಣ್ಣೋದೇ ಉಣ್ಣೋದು ಕತೆ. ನಾನು ನೋಡ್ತೇನೆ ನಿಮ್ಮ ಬುದ್ಧಿ ಯಾಕನ. ಏನು ಹೊಸ್ಕಾಡ್ತಿರಲ್ಲ ಹಂಗೆ, ಏನೇನು ಹಂಗಾಡದಂಗೆ? ಹಾಗೆಲ್ಲ ಬಂದ್ರೆ ಊಟ ಮಾಡಿ ತಿಂಡಿ ಮಾಡಿ ನಾಷ್ಟ ಮಾಡಿ ಅಂತ ಅಷ್ಟು ಮಟ್ಟಿಗೆ ಬಟಾಡ್ಕೊಂಡು ಮಾತಾಡ್ತಿದ್ದೆ. ಒಂದ್ಸತಿ ಅವತ್ತಿಂದ ನೋಡ್ತೇನೆ, ಒಂದ್ ದಿವಸ ಊಟ ಮಾಡಿದ್ರತ್ತೆ ಅಂತ ಕೇಳಿಲ್ಲ. ಅದೇ ಜಗಳ ಆಗಿತ್ತು ನಮ್ಮ ಅವ್ವನಿಗೂ ನಿಮ್ಗೂ. ಜಗಳ ಮಾಡಿದ್ರ? ಹಾ, ಇಲ್ಲ ನಮ್ಮ ಅವ್ವ ಜಗಳ ಬಿದ್ದಿದ್ಲು, ಇಲ್ಲ ಬಾಯಿ ಬಂದಾಗ ಹೋಗ್ದಿದ್ಲು ಯಾವಾಗಾರಿ? ಅಷ್ಟು ಚೆನ್ನಾಗಿದ್ದರು ಈ ತರ ಬುದ್ಧಿ ಕಲ್ತ್ಕೊಂಡ್ರಲ್ಲ ಯಾಕ್ರಿ ಹಿಂಗೆ? ಅಜ್ಜ ಏನೋ ಸವಾಸ ಮಾಡಿ ಮಾಡಿ ಕಲಿಬಾರ್ದನೆ ಕಲ್ತ್ಕೊತಿದ್ದೀರಿ, ಅವನಿಗಿಂತ ಹೆಚ್ಚ ಕಲ್ದಿತ್ತಿದ್ದೀರಿ ಕಣ ಆಕಿ ಈಗ.
ಕುತ್ಕಲೆ ಕುತ್ಕಲೆ, ಎಷ್ಟು ಮಾಡಿದ್ರು ಅಷ್ಟೇ ಕತೆ. ನಿಮ್ಮ ಅವ್ವನಿಗೆ 10 ಪೈಸೆ ನಿಗತ್ತಿಲ್ಲ. ಅಲ್ಲ ಹೇಳ್ತೀಯ, 50 ಲಕ್ಷ ದುಡ್ಡು ಬಂದದೆ, ಇನ್ಸೂರೆನ್ಸ್ ಮಾಡ್ಸಿರೋ ದುಡ್ಡು. ಹೇಳ್ಬಿಟ್ಟು ಸೊಸೆಗೆ ಒಂದು 25 ಲಕ್ಷ ಇಸ್ಕೊಡ್ಲಿ ಹೇಳು. ಎಲ್ಲ ನುಣಿಗೆ ಅವಳೇ ತಿನ್ಬೇಕಾ? 25 ಲಕ್ಷ ದುಡ್ಡು ಕೊಟ್ಬಿಟ್ಟಿದ್ರೆ ನಾವೇನಾದ್ರು ಒಂದು ವ್ಯವಹಾರ ಮಾಡ್ಕೊತಿತ್ತಿಲ್ವಾ? ಬೇಡ ಕಣೋ, 25 ಲಕ್ಷ ಬೇಡ, ಒಂದು 5 ಲಕ್ಷ ತಗೊಳ್ಳಿ, ಯಾತ್ಕಾರ ಬಳಸ್ಕೊಳ್ಳಿ ಅಂದ್ಬಿಟ್ಟು ಕೊಡಕಾಯ್ತಿತ್ತಿಲ್ವಾ?
ಅಲ್ಲ ಕಣ್ರಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಈಗ ಅಣ್ಣ LIC ಮಾಡ್ಸಿದ ಅಲ್ವಾ? ಮಾಡ್ಸಿದನು ಅವನು, ಆಯ್ತಾ? ಯಾರ ನ್ಯಾಮಿನಿ ನಮ್ಮ ಅವನ ಹೆಸರು ಕೊಟ್ಟಿದ್ನ, ಎರ್ತಿ ಹೆಸರು ಕೊಟ್ಕೊಂಡವನೇ. ಈಗ ಬಂದಿರೋದು ಯಾರಿಗೆ? ಅದಕ್ಕೆ ತಾನೇ. ಇದೇನು ಹಿಂಗೆ ಮಾತಾಡಿರಿ ನೀವು? ಸರಿ ಬಿಡಿ, ಚೆನ್ನಾಗಿ ಮಾತಾಡ್ತೀರಿ. ಸರಿ, ನಿಮ್ಗೆ ಯಾಕ್ರಿ ಕೊಟ್ಟರು ಈಗ? ಅದಕ್ಕೆ ಕೊಡಕ್ಕೆ ಅವಳು ಈಗ ನೋಡ್ರಿ ಪಾಪ ಅವಳ ಕಷ್ಟ ಅವಳಿಗೆ, ಗಂಡನ್ ತಿನ್ಕೊಂಡು ಹೊಟ್ಟೆಲ್ ಮಗಿನ ಹೊತ್ಕೊಂಡು ಅವಳ ಸಂಕಟ ಅವಳು ಗೊತ್ತು. ಹತ್ತೋ ನೂರ ನಾವು ಸಹಾಯ ಮಾಡ್ಬೇಕು ಹೊರ್ತು ಅವ್ರ ತಾವ್ ನಾವು ಭಿಕ್ಷೆ ಬೇಡದ ಕೇಳರ್ರಿ. ಅಂತ ಪರಿಸ್ಥಿತಿ ಇರೋರ್ನ ನಾವು ಕೇಳ್ಕೊಂಡು ಕೂತ್ಕೊಂಡ್ರೆ ನಾವು ಒಳ್ಳೆ ಸರಿ ಆಯ್ತದೆ ಅಲ್ವಾ? ಅಯ್ಯ ಹೋಗಿ ಹೋಗಿ, ಅದೇನು ಬುದ್ಧಿ ಕಲ್ತಿದಿರೋ ಕಾಣೆ ಕತೆ. ಅಲ್ಲ ಈಗ ಸರಿ ನಮ್ಮ ಅವ್ವನ ಹೆಸ್ರಿಗೆ ಬಂದಿದ್ದದ, ನಮ್ಮ ಅವ್ವನ ಹೆಸ್ರಿಗೆ ಬಂದ್ಬಿಟ್ಟು ಈಗೆಲ್ಲ ನಮ್ಮ ಅಣ್ಣ ನಮ್ಮ ಅವನ ಹೆಸರು ಕೊಟ್ಟಿದ್ನ, ನಮ್ಮ ಅವನ ಅಕೌಂಟಿಗೆ ಬಂದ್ಮೇಲೆ ಎಲ್ಲಾರು ಸೊಸೆಗೆ ಹಾಕ್ಸ್ಕೊಟ್ಟಿದ್ದದ ನಿಷ್ಠುರ ಮಾಡಕ್ಕೆ. ನಮ್ಮ ಅವ್ವನ್ ಯಾಕೆ ನಿಷ್ಠುರ ಮಾಡಿರಿ ನೀವು? ಈಗ ಅವ್ರ ತಾನೇ ಯಾಕೆ ಕೊಟ್ಟರು? ಪುಟ್ಟ ಮಗಿಗೆ ಏನು ಕೊಟ್ಟರು? ಏನು ಕೊಟ್ಟಾರ್ರಿ? ಅವ್ರಿಗಿರೋದು ಅವ್ರಿಗಿರ್ತದೆ, ನಮ್ಗಿರೋದು ನಮ್ಗಿರ್ತದೆ. ಇದೇ ನಿಂಗೆ ದುರ್ಬುದ್ಧಿ ಕಲ್ತಿದ್ದೀರಿ ನೀವು? ಯಾವಾಗ್ಲೂ ಇಲ್ದ ಹೋದ್ ಈ ಥರ ಹಿಂಗೆ. ಅಯ್ಯಪ್ಪ ದೇವ್ರೆ, ನಿಜವಾಗ್ಲೂ ನೀವು ಈ ಥರ ಬುದ್ಧಿ ಕಲ್ತಿದ್ದೀರಿ ಅಂತ ಗೊತ್ತಿತ್ತಿಲ್ಲ ನನಗೆ.
ಮತ್ತು 50 ಲಕ್ಷ ಇರುತ್ತವು, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಅಲ್ಲಿ ಇರಬೇಕು ಕಲೆ. ಇಲ್ಲಿ ನಮ್ಮನೆಕ್ಲೆ ಬಂದು ಜೀವ ತೆಗಿಬೇಕು.
ನೀವು ಮಗಳು ಮನೆ ಅಂತ ಆಸೆ ಬಂದದೆ, ಬರ್ಲಿ ಬಿಡಿ. ಏನಂತ ಈಗ?
ಬರ್ಬೇಕು, ಒಂದ್ ದಿವ್ಸ ಇರಬೇಕು, ಹೋಗ್ಬೇಕು. ಇಲ್ಲೇ ಇಲ್ಲೇ ಉಳ್ಕೊಬಿಟ್ಟಾರ.
ನಮ್ಮ ಅವ್ವ ಏನು ತಿನ್ನಕ್ ಗೊತ್ತಿಲ್ಲ, ನಿನ್ ಮನೆಗೆ ಬಂದಿಲ್ಲ. ಇನ್ನೊಂದ್ಸತಿ ಮಾತಾಡ್ಬೇಡ ನೀನು, ಸೊರೆ ಗಿಳಿಸ್ಬಿಡ್ತೀನಿ ನಿನ್ಗೆ. ಓ ಪರವಾಗಿಲ್ವಲ್ಲ, ಸುಮಾರಾಗಿ ಮಾತಾಡೋದ್ ಕಲ್ತಿದ್ದೀರಿ ನೀವು. ಅಲ್ಲಕಂದ್ರೆ ಯಾಕ್ರಿ ಹಿಂಗ್ ಮಾತಾಡಿರಿ ನೀವು?
ಇವತ್ತಿಲ್ ಬಡ್ಡಿ ಮಕ್ಳಿಗೆ ನಿಮ್ಮ ಅವ್ವ 1 ಲಕ್ಷ ಕೊಟ್ಬಿಟ್ಲು, ನಾವೇ ಮಾಡ್ಬಿಟ್ಲು ಮನೆ ರೆಡಿ ಮಾಡಿಸ್ಕೊಡಿ ಅಂತ. 3-4 ಲಕ್ಷ ಕಂಟ ಖರ್ಚು ಮಾಡಿ ನಾನು ಮನೆ ರೆಡಿ ಮಾಡಿಸ್ಕೊಟ್ಟೆ, ಗಿಲೋ ಮಾಡಿಸ್ಕೊಟ್ಟೆ. ತಿರುಗಿ 1 ರೂಪಾಯಿ ಕೊಡ್ಲಿಲ್ಲ. ಬೇಡ ಕಣವ, ನಿಮ್ಮ ಅದಕ್ಕೆ ದುಡ್ಡು ಬೇಡ. ನಿಮ್ಮ ಅವ್ವ ಕುರಿ ದನ ಮಾರ್ಬಿಟ್ಟು 3-4 ಲಕ್ಷ ದುಡ್ಡು ಮಾಡ್ಕೊಳ್ಳಲ್ಲ, ಅದನ್ನೇ ಕೊಡೋಣ ನನ್ನ ಮಗಳಿಗೆ ಅಂದ್ಬಿಟ್ಟು ಅದಾಯ್ಕಿಲ್ವಾ?
ಅಲ್ಲಕನ್ ಮರೆ, ಅದಕ್ಕೆ ಈಗ ಈಗ ನಮ್ಮ ಅವ್ವನ ಎಲ್ಲ ಮುಗ್ದೋಗಿದೆ, ಸತ್ತೈತೆ ದಣ್ಣಳಿಕೆ ನೀನು ಕೊಟ್ಬಿಟ್ಟು. ಅಲ್ಲ, ಅದಕ್ಕೆ ತೆಗಿದ್ರೆ ಅದಕ್ಕೆ ಆಯ್ತದೆ. ನಮ್ಮ ಅವ್ವನ್ ಕೊಟ್ಟಾಳ ಅವಳು. ನಮ್ಮ ಅವ್ವನಿಗೆ ಕಷ್ಟ ಸುಖಕ್ಕೋ ಒಂದು ಹಾಸ್ಪಿಟ್ಲಿಗೋ ಒಂದೇನೋ ಒಂದು ಮಾತ್ರೆಯೋ ಪಾತ್ರೆಯೋ ಏನೋ ತಗೋಬೇಕಾಯ್ತದೆ. ಅದಕ್ಕೆಲ್ಲ ಯಾರನ್ನು ಬಿಕ್ಸೆ ಬಿಡಕ್ ಹೋದಳ ನಮ್ಮವ್ವ. ಈ ಕೆಲ್ಸಕ್ಕೆ ಹೋಗ್ತದ, ಓ ಕೆಲಸ ಮಾಡ್ಬಿಟ್ಟು ಏನೋ ಸಂಪಾದನೆ ಮಾಡಕ್ ಸಿಗ್ತಿದೆ ಹೇಳಿ. ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ. ಎಲ್ಲರೂ 10 100 ತಗೊಳ್ಳಿ ಅಂತ ನಾವು ಕೊಡ್ಬೇಕು ಹೊರತು ಅವ್ರ ಇಸ್ಕೊಳ ಬುದ್ಧಿ ಬಿಟ್ಬಿಡಿ ನೀವು. ಅದೇನೋ ಕಲ್ತಿದ್ದೀರಿ ನೀವು? ಅಜ್ಜ ಏನೋ ಸವಾಸದಿಂದ ನೀವು ಹಿಂಗೆ ಕಲಿಬಾರ್ದನೆ ಕಲ್ತಿರೋದು ನೀವು.
ಅವನು ಕರೆಕ್ಟಾಗಿ ಅವನೇ, ನಾನು ಅಲ್ಗಾಗಿ.
ಮಗ ಬವ್ವ ಬರೀ ನಾಷ್ಟ ಮಾಡಿರಿ.
ಹೊಲ್ತ ಕೊಟ್ಟು ಬರ್ತೀನಿ ಇರು.
ಅದಕ್ಕೆ ಮಗ ಅದಕ್ಕೆ ಹಂಗೆ ಕೂಗಾಡ್ತಿದ್ರಲ್ಲ? ಏನು ಇಲ್ಲ ಕಣವ, ಏನು ಇಲ್ಲ. ಖಾರ ಪುಡಿ ಸಾಮಾನು ತೀರೋಗಿತ್ತಲ್ಲ, ತಂದ್ಕೊಡಿ ಅಂತ ಕೇಳ್ತಿದೆ. ಅದಕ್ಕೆ ಸುಳ್ಳು ಹೇಳಿಯೇ? ನಾನೇನು ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ಅಲ್ಲ ಕಣ್ ಮಗ, ಏನ್ ಹಿಂಗೆ ಬಂದೊಂದು ವಾರಕ್ಕೆ ಹಿಂಗೆ ಆಡ್ತಕೊಂತಾನಲ್ಲ ನಿನ್ನ ಗಂಡ. ಅಲ್ಲ, ಏನು ತಿನ್ನಕ್ಕುಣ್ಣಕ್ಕಿಲ್ದಾನೆ ಬಂದಿದ್ದಾನವ. ನಾನು ಅದೇನೋ ಕಂಡವ್ರ ಮಾತಿಗೆ ನಮ್ಮನೆ ನಾವು ಹಾಳು ಮಾಡ್ಕೊಂಡಂಗೆ ಹೆಂಗೋ ಅಚ್ಚುಕಟ್ಟಾಗಿರತ್ತ ಉಣ್ಕೊಂಡು ತಿನ್ಕೊಂಡಿರ್ದಾನೆ ಬಿಟ್ಟು ಆ ಸುಬ್ಬಂಗ ಅಂದಿರಕ್ಕಿಲ್ಲ ಬಿಟ್ಟಿರಕ್ಕಿಲ್ಲ ಅನ್ಕೊಂಡು ನಾನು ಬಂದಿರೋದ್ಕುವೆ ನಿನ್ ಗಂಡನ ಮಕವ ಮಾಡ್ಕೊಂಡು ನಿಂತಿರೋದ್ಕುವೆ ಸರಿ ಆಗದೆ ಕಂದ್ ಬಿಡು. ಅದಕ್ಕಂಗೆ ಮಕ ಮಾಡ್ಕೊಂಡಿದ್ದಾನೆ, ಏನೋ ಕಳ್ಕೊಂಡ ನಂಗೆ. ಏನವ ಏನು ತರ್ಬಾರ್ ತಂದಿವು, ತಿನ್ಸ್ಬಾರ್ ತಿನ್ಸ್ತಾ ಕುಂತಿದ್ದ ನಿನ್ ಗಂಡ, ಹಿಂಗೆ ಮಕ ಮಾಡ್ಕೊತಾನಲ್ಲ. ಅಯ್ಯಪ್ಪ ದೇವ್ರೆ, ಥೂ. ಹೋಯ್ತೀನಿ ಕಣ್ ಮಗ, ಹೋಯ್ತೀನಿ. ಇನ್ನೇನು ಮಾಡೋಣ ನಾನು? ನಿನ್ಗೆ ಗೊತ್ತಾಯ್ಕಿಲ್ಲ ನಿನಗೆ. ನಾನು ಅದಕ್ಕೆ ಹೇಳೋದು, ಅದಕ್ಕೆ ನಿಷ್ಠುರ ಮಾಡ್ಕೋಬೇಡ, ಚೆನ್ನಾಗಿರು ಅಂತ. ನೀನು ಕಂಡವ್ರನ್ನ ನಂಬಕ್ ಹೋದೆ ನೀನು. ಸುಬ್ಬಣ್ಣನ ಸೊಸೆಯ ನೀನು ನಂಬಲಿಲ್ಲ ನೋಡು. ಈಗ ಸರಿ ಆಯ್ತಾ? ಅವನು ಕದ್ದೋಗಿದ್ದಾನಂತಲ್ಲ, ಕದ್ದೋಗಿರೋದಕ್ಕೆ ಈಗ ಸರಿ ಆಯ್ತವ? ಅದಕ್ಕೆ ಹೇಳೋದು ಕಣವ, ಅದಕ್ಕೆ ಹೇಳೋದು, ನಮ್ಮ ಮನೆಯನ್ನ ನಾವು ಬಿಟ್ಕೊಡಕ್ ಹೋಗ್ಬಾರ್ದು ಅಂದ್ಬಿಟ್ಟು. ಈಗ ಹೋದಾಗ ಸರಿ ಅದ ನಿನಗೆ, ಮಕ್ಕೊಡ್ದಂಗೆ ಹಾಕಿಲ್ಲ. ಅದಕ್ಕೆ ಅಲ್ವವ, ಅದಕ್ಕೆ ಅಲ್ವಾ, ಯಾಕೆ ಹೋಗೋದು ಅಂದ್ಬಿಟ್ಟು ಸುಮ್ಮನೆ ಇರೋದು ನಾನು. ಯಾಕೆ ಅವಳ ಕೈಲಿ ಒಂದು ಮಾತು ಕೇಳಬೇಕು ಅಂದ್ಬಿಟ್ಟು ಏನಂದಳೋ ಏನೋ ಜಗ್ಗಿಗಳ ಮಾಡಾಳೇನೋ ಅಂದ್ಕೊಂಡು ನಾನುವೇ ಸುಮ್ಮನಿರೋದು. ಯಾಳ ಮನೆ ಜನ್ಮ ಇರ್ಬಾರ್ದು ಕಂಡೆ ಮಗ. ನಿಮ್ಮ ಅಪ್ಪ ಸತ್ತೋದಾಗ್ಲೇ ನಾನು ಹೆಣನು ಬಿದ್ದೋಗ್ಬಿಟ್ಟಿದ್ರೆ ನೆಮ್ಮದಿ ಆಗೋದು, ಇವೆಲ್ಲ ನೋಡಂಗಿತ್ತಿಲ್ಲ. ಇವತ್ತೇ ಹಿಂಗೆ ಮಾತಾಡೋ ನೀನು ಕಷ್ಟ ಸುಖಕ್ಕೆ ಅದನ್ನೇ ಮಗ. ಏನಾರು ಕಷ್ಟ ಬಂದ್ರೆ ಅದ ನಿನ್ ಗಂಡ. ಅವ್ವ ನನ್ಗ ನನ್ನ ಅಳಿ ಮೈಯ ಚಿನ್ನ ಅಂತ ಹೇಳ್ಕೊಂತಿರ್ತಿದ್ನಲ್ಲವ್ವ, ಇವನ್ ಮನ್ಸಲ್ಲಿರೋ ವಿಸ ಊರಾಗೆಲ್ಲ ಹಂಚ್ಬೋದು. ಹೇಳ್ತಿದ್ದಲ್ಲ ನೋಡವ, ನನ್ನ ಅಳಿಮಯ್ಯ ಚಿನ್ನ ರನ್ನ ಅಂತ. ಅವ್ನು ಕುಟ್ಟು ಹೊಡೆದಾಡತ್ ನನಗೆ ಗೊತ್ತಿರ್ತದೆ ಅವನ ಸಂಕಟ ಏನು ಅಂತ. ನೀನೇನು ಹೇಳ್ತೀಯ ನನ್ನ ಅಳಿಮಯ್ಯ ಚಿನ್ನ ರನ್ನ ಅಂತವ. ನೋಡು ಹೆಂಗೆ ಹೆಂಗೆ ಮಾತಾಡ್ದ ಅನ್ಬಿಟ್ಟು, ಹೆಂಗೆ ಮಾತಾಡ್ದ ಅನ್ಬಿಟ್ಟು ನೋಡ್ದ. ಅವತ್ತಿಂದನೂ 1 ಕೆಜಿ ಚಿಕನ್ ತಂದ್ಕೊಡು ಅಂತ ಎಷ್ಟೊಂದು ಹೇಳ್ತೇವ್ ನೀ. ಒಂದೇನಾರು ತಂದ್ಕೊಟ್ನ ನೋಡು. ಅಯ್ಯೋ ಯಾವ ಚಿಕನು ಬೇಡ, ಯಾವ ಮಟನು ಬೇಡ. ಆಳ್ ಮನೆ ಜನ್ಮ ಇರಬೇಡ್ದು, ನಮ್ಮಂಥ ಜನ್ಮ ಇರಬೇಡ್ದು ಕಣ್ಮಗ. ಹೋಯ್ತೀನಿ, ಉಗಿದ್ರು ಉಗಿಲಿ, ಆಡಿದ್ರೆ ಆಡ್ಲಿ, ಹೋಯ್ತೀನಿ. ಇನ್ನೇನು ಮಾಡನೆ, ಇರಕ್ಕಿಲ್ಲ. ಇಷ್ಟು ಅನ್ಸ್ಕೊಂಡ್ಮೇಲೆ ಇರ್ಬೇಕಾ ಇಂಥವು? ನೋಡು ಯಾವ ಥರ ಯಾವ ಥರ ಮಾತಾಡ್ದ ಅಂದ್ಬಿಟ್ಟು. ಅಯ್ಯಪ್ಪ, ನನ್ನ ಮಗ ಹಿಂಗೆ ಮಾತಾಡ್ತಿದ್ನವ, ಒಂದು ಮಾತಂತಿದ್ದ ನನ್ನ ಮಗ. ನೋಡು, ಕಂಡವ್ರು ಎಷ್ಟೊತ್ತ ಎಷ್ಟೇ ಕಂಡವ್ರು ತಾನೆ, ಅಳಿಯ ಮನೆ ತೊಳಿಯ ಅಂತ. ನೋಡು, ಅಲ್ಲಕನೇ ಮಗ, ಅದೇನು ದುಡ್ಡ ಕೊಡ್ಲಿ ಅಂದ್ರೆ ಅವಳ ದುಡ್ಡು ನಾನು ಹೆಂಗಿಸ್ಕೊಡನೆ ಕೊಡು ನನ್ನ ಮಗಳಿಗೆ ಅಳಿವ ಹಿಂಗೆ ಅನ್ನಕದವ, ಹೆಂಗ ಅನ್ನಕದದ್ ನಿಮಗ? ಅಯ್ಯೋ, ಯಾಕೆ ಅನ್ನಕದವ, ಅದು ಹೆಂಗ ಅನ್ನಕದದು ಪಾಪ. ಬೇಡ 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 ಕಣವ, ಹಂಗೆ ಇದ್ರು ಅವ್ರ ದುಡ್ಡು ನಮಗೆ ಬೇಡ. ಸುಮ್ಮನಿರು, ಏನೋ ಅವ್ರು ಬುದ್ಧಿ ಇಲ್ದಂಗೆ ಆಡ್ತಾರೆ ಅಂದ್ಬಿಟ್ಟು ನೀನಾಗ ಬೇಜಾರು ಮಾಡ್ಕೊಂಡಿಯವ. ಸುಮ್ಮನಿರು, ನೋಡದ ಇನ್ನೊಂದು 4 ದಿವಸ ಫೋನ್ ಗಿನ್ ಮಾಡಲಿ, ಅದಕ್ಕೆ ಫೋನ್ ಮಾಡಿದ್ಮೇಲೆ ಹೋಗುವೆ, ಸುಮ್ಮನಿರು. ಅಯ್ಯೋ, ಯಾವ ಫೋನ್ ಮಾಡೋಳು? ಅವಳು ಮಾಡಕ್ಕಿಲ್ಲ ಕಣವ. ಅವಳು ಮಾಡಿದ್ರು ಅಲ್ಲ, ಒಬ್ಳು ಅವಳಲ್ಲವ ಮನಾಳಿ ಅವ್ರವ್ವ, ಅವಳು ಫೋನ್ ಮಾಡಿಸ್ಕೊಡಕ್ಕಿಲ್ಲ. ಮಾಡಬೇಡ ಮಾಡಬೇಡ, ಬಂದ್ರು ಬತ್ತಳು ತೀಟಿರೋಳು, ಇಲ್ಲರ ಬರ್ದಾರ ಇರ್ಲಿ ಸುಮ್ಕಿರು ಅಂತ ಅನ್ಕೊಂಡು ಇದು ಮಾಡ್ತಾಳೆ ಹೊರ್ತು ನೋಡ್ಕೋಬೇಕಾರೆ. ಅಮ್ಮ, ಎಷ್ಟು ದಿವಸ ಇದ್ರು ಮಾಡಕ್ಕಿಲ್ಲ ಕತೆ. ಇನ್ನು ನನ್ನ ಮನೆಗೆ ನಾನು ಹೋಗೋಕೆ ಯಾರನ್ನ ಕೇಳಬೇಕು, ಯಾರನ್ನ ಹೇಳ್ಬೇಕು? ಏನೋ ಬೇಜಾರಾಯ್ತು, ನಾಲ್ಕು ಇರೋದ ಅಂತ ಇದ್ದೆ, ಏನು ಇಲ್ಲೇ ಉಳ್ಕೊಬಿಡ್ತಿದ್ನ? ನಿನ್ ಗಂಡ ಹಿಂಗೆ ಆಡದ್ನಲ್ಲ. ಸುಮ್ಮನಿರವ, ಆಯ್ತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಸರಿ ಕಣವ, ನಾನು ಹೋಯ್ತೀನಿ ಮತ್ತೆ. ಏ ಸುಮ್ಮನಿರವ, ಅದಕ್ಕವ ಸಣ್ಣ ಪುಟ್ಟ ವಿಷಯಕ್ಕೂ ಎಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡೆ ನೀನು. ಸುಮ್ಕಿರು, ಹೋಗುವೆ, ನಾನು 4 ದಿವಸ ಇರು, ಹೋಗ್ತಾಯ್ತದ, ನಾನು ಬರ್ತೀನಿ ಬೇಕಾರೆ. ಇಲ್ಲ ಕತ್ ಬಿಡವ, ಇಲ್ಲ ಕತೆ, ಹೋಯ್ತೀನಿ ಬಿಡು. ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಅವಮಾನ ಅನ್ಭವಿಸ್ಕೊಂಡು ಇರ್ದಾರ ಹೋಯ್ತದೆ, ಹೋಯ್ತೀನಿ, ಸುಮ್ಮನಿರು, ಬರ್ತೀನಿ. ಕರಮ್ಗೇಡಿ ಕಣ್ಣೆ, ಕರಮ್ಗೇಡಿ, ನಾನು ಕರಮ್ಗೇಡಿ. ನನಗೆ ಭಾಳ ಬೇಜಾರಾಗೋಯ್ತು ಕಣ್ಮಗ. ಅವ್ನು ಮಾತಾಡಿದ ಮಾತುಗಳು ಎದೆಗೆ ಚುಚ್ಚುತ್ತಾ ಕುಂತವೆ ನನಗೆ. ಬೇಡ ಬಿಡವ, ನನ್ನಿಂದ ನೀವು ಹೊಡ್ದಾಡ್ಕೊಳ್ಳೋದು ಬೇಡ, ಬಡ್ದಾಡ್ಕೊಳ್ಳೋದು ಬೇಡ. ಹಿಂಗೊಂದಲ್ಲ ಹಿಂಗೆ ಬಿಟ್ಟ ನಮ್ಮ ಅವ್ವನಿಗೆ ನಮ್ಮ ಅವ್ವ ಹೋಯ್ತಾರ ಅಂತ ಮಾತ್ರ ಒಂದು ಮಾತನ್ನು ಅನ್ಬೇಡ ನೀನು. ನೋಡು, ಹೊತ್ತಿಸ್ಬಿಟ್ಟು ಹೋದ್ಲು ನಿಮ್ಮ ಅವ್ವ ಅಂತ ನಾಳೆ ದಿವಸಕ್ಕೆ ಹತ್ಕು ನನಗೆ ಬೈತಾನೆ. ಏನುವೆ ಮಾತಾಡಕ್ಕೆ ಹೋಗ್ಬೇಡವ. ಹೋದ್ಮೇಲೆ ಫೋನ್ ಮಾಡಿಸ್ತೀನಿ, ಬರ್ನ ಮತ್ತೆ. ಏ ಬಾ, ನಡಿ, ಕೈ ಕಾಲು ತೊಳ್ಕೊ, ಊಟ ಮಾಡ್ಕೊಂಡು ನಾನು ಇವತ್ತಿರು ನಾಳೆಗೆ ಹೋಗಿವಂತೆ. ಬೇಡ ಕಣವ, ಯಾಸೋದಿ ಸೊಸೆರು ಇಡ್ಲಿ ಮಾಡಿದ್ರು, ಹಾಕೊಟ್ರು, ತಿಂದಿನಿ. ನಂಗೆ ಬೇಡ ಏನುವೆ. ಉಣ್ಕ ಬಂದೆ, ಕಾಪಿ ಕಳ್ಸ್ಕೊಟ್ರು, ಕುಡ್ದೆ. ಒಂದು ನಾಲ್ಕೈದು ಇಡ್ಲಿನ ತಿಂದಿನಿ, ಸಾಕು ಕದ್ ಬಿಡು. ಬರ್ತೀನಿ ಕಣವ, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.